ಆರೋಗ್ಯ ರಂಗದಲ್ಲಿ ಆರೊಗ್ಯ ಕಾಪಾಡಬೇಕಾದಂತಹ ಸರ್ಕಾರ ಜನರ ಜೀವನ ಜೊತೆ ಚೆಲ್ಲಾಟವಾಡ್ತಿದೆ. ಹಾಗಾಗಿ ಅನೇಕ ಆರೋಗ್ಯ ಕೇಂದ್ರಗಳು ಮುಚ್ಚಲ್ಪಡ್ತಿವೆ ಅಂತ ಸೇಡಂನ ಮಾಜಿ ಶಾಸಕ ರಾಜಕುಮಾರ್ ಪಾಟೀಲ್ ತೇಲ್ಕೂರ್ ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಸೇಡಂ ಮಾಜಿ ಶಾಸಕರಾದ ರಾಜಕುಮಾರ್ ಪಾಟೀಲ್ ತೇಲ್ಕೂರ್ ಅವರು, ಆರೋಗ್ಯ ರಂಗದಲ್ಲಿ ಆರೊಗ್ಯ ಕಾಪಾಡಬೇಕಾದ ಕಾಂಗ್ರೆಸ್ ಸರ್ಕಾರ ಜನರ ಬಾಳಲ್ಲಿ ಚೆಲ್ಲಾಟ ಆಡ್ತಿದೆ. ವ್ಯವಸ್ಥಿತವಾಗಿ ಆ ಆರೋಗ್ಯ ಕೇಂದ್ರಗಳು ಮುಚ್ಚುವ ಹುನ್ನಾರ ಮಾಡಿದೆ ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ 30 ಎಸಿಗಳು ಕಳುವಾಗ್ತಾ ಇವೆ. ಅದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆದ್ರೂ ಕೂಡ ಎಫ್ಐಆರ್ ಕೂಡ ಮಾಡೋಕೆ ತಡ ಮಾಡಿದೆ, ಕ್ರಮ ತೆಗೆದುಕೊಂಡಿಲ್ಲ. ಇದೆಲ್ಲವೂ ನೋಡಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ನಿದ್ರೆಯಲ್ಲಿ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಮಹಿಳಾ ಸ್ತ್ರೀ ರೋಗ ತಜ್ಞರಿರ್ಬೇಕು, ಪ್ರಸೂತಿ ಸ್ತ್ರೀ ರೋಗ ತಜ್ಞರಿರುವಂಥದ್ದು ಕಡ್ಡಾಯ ಇದೆ. ಅದು ಅರವಳಿಕೆ ತಜ್ಞರೊಬ್ಬರು ಇರಬೇಕು, ಒಬ್ಬರು ಪಿಡಿಯಾಟ್ರಿಷಿಯನ್ ಅಂದರೆ ಮಕ್ಕಳ ತಜ್ಞರು ಇರಬೇಕು. ಈ ಮೂರು ಜನ ತಜ್ಞ ವೈದ್ಯರು ಪ್ರತಿಯೊಂದು ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ ಇರಬೇಕು ಅನ್ನುವಂಥದ್ದು ಕಾನೂನು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಸ್ತ್ರೀರೋಗ ತಜ್ಞರು, ಪೀಡಿಯಾಟ್ರಿಷಿಯನ್ ಮಕ್ಕಳ ವೈದ್ಯರು ಮತ್ತು ಅರವಳಿಕೆ ತಜ್ಞರ ಕೊರತೆಯನ್ನು ನೀಗಿಸಲಿಕ್ಕೆ ಆಗದೇ ಇರುವಂಥವ್ರು ಏನು ಮಾಡಿದ್ದಾರೆ, ಎಲ್ಲ ಪ್ರಾಥಮಿಕ ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಗುರಿಯನ್ನು ನಿಗದಿ ಮಾಡ್ತಾರೆ. ಪ್ರತಿ ತಿಂಗಳು 30 ಹೆರಿಗೆಯನ್ನು ಮಾಡದೇ ಇದ್ದರೆ ಅದನ್ನು ಡಿಗ್ರೇಡ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಗುಲ್ಬರ್ಗಾ ಜಿಲ್ಲೆನಲ್ಲಿರುವಂಥ 16 ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಡಿಗ್ರೇಡ್ ಮಾಡುವಂಥ ಪ್ರಯತ್ನ ಸುತ್ತೋಲೆ ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿದೆ. ಅಲ್ಲಿರುವಂಥ ಸ್ತ್ರೀರೋಗ ತಜ್ಞರು, ಮಹಿಳಾ ತಜ್ಞರು, ಮಕ್ಕಳ ತಜ್ಞರು ಮತ್ತು ಅರವಳಿಕೆ ತಜ್ಞರು, ಪಿಡಿಯಾಟ್ರಿಷಿಯನ್, ಗೈನಕಾಲಜಿಸ್ಟ್ ಮತ್ತು ಇವರನ್ನ ಅಲ್ಲಿಂದ ವರ್ಗಾವಣೆ ಮಾಡುವಂಥ ಪ್ರಯತ್ನ. 4 ತಿಂಗಳು ಟೈಮ್ ಕೊಟ್ಟರು, 30 ಹೆರಿಗೆ ಆಗಿಲ್ಲ ಅಂದ ಕೂಡಲೇ ಅಲ್ಲಿ ಸ್ತ್ರೀರೋಗ ತಜ್ಞರ ಅವಶ್ಯಕತೆ ಇಲ್ವಾ, ಅಲ್ಲಿ ಗರ್ಭಿಣಿಯರು ಇರೋದಿಲ್ವಾ? ಒಂದೇ ಒಂದು ಜೀವ ಉಳಿಸಿದ್ರು ಕೂಡ ಅದು ಅವಶ್ಯಕತೆ ಇದೆ ಜೀವ ಉಳಿಸ್ತಕ್ಕಂಥದ್ದು. ಮಕ್ಕಳ ತಜ್ಞರು ಹಳ್ಳಿಗಳಲ್ಲಿ ಇರಬಾರ್ದು ಆಗಿದ್ರೆ ವ್ಯವಸ್ಥಿತವಾಗಿ ಆ ಕೇಂದ್ರಗಳನ್ನು ಮುಚ್ಚುವಂಥ ಪ್ರಯತ್ನದ ಅಂಗವಾಗಿ ಇವತ್ತು ಅಲ್ಲಿರುವಂಥ ತಜ್ಞ ವೈದ್ಯರನ್ನು ವರ್ಗಾವಣೆ ಮಾಡಬಹುದು ಅನ್ನುವಂಥ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದರೆ ಎಲ್ಲಿ ಪ್ರತಿ ತಿಂಗಳು 30 ಇದು ಆಗೋದಿಲ್ವೋ, ಅಂದರೆ ಹೆರಿಗೆ ಆಗೋದಿಲ್ವೋ, ಅಲ್ಲಿ ಈ ರೀತಿಯ ಸ್ಟಾಫಿನ ಅವಶ್ಯಕತೆ ಇಲ್ಲ. ಎದಕ್ಕೆ ಇವರಿಗೆ ನೇಮಕ ಮಾಡೋಕೆ ಆಗ್ತಾ ಇಲ್ಲ. ಖಾಲಿ ಇರುವಂಥ ಸ್ತ್ರೀರೋಗ ತಜ್ಞರಿರ್ಬೋದು, ಪೀಡಿಯಾಟ್ರಿಷಿಯನ್ ಇರ್ಬೋದು, ಅರವಳಿಕೆ ತಜ್ಞರಿರ್ಬೋದು, ಇವರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಆಗದೇ ಇರುವಂಥ ಈ ಕಾಂಗ್ರೆಸ್ ಸರ್ಕಾರ ಜನರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಈ 16 ಕೇಂದ್ರಗಳನ್ನು ಮುಚ್ಚುವ ಮಟ್ಟಕ್ಕೆ ತರೋ ರೀತಿನಲ್ಲಿ ಇವು ಹೀಗಾಗಿ ಈಗಾಗಲೇ ಹೋರಾಟಗಳು ಪ್ರಾರಂಭ ಆಗಿದೆ.
ಕಾಳಗಿನಲ್ಲಿ ಅವಶ್ಯಕತೆ ಇಲ್ವಾ ಆಗಿದ್ರೆ, ಶಾಬಾದ್ನಲ್ಲಿ ಅವಶ್ಯಕತೆ ಇಲ್ವಾ, ದೇವಲ್ಗಾಣಗಾಪುರ್ನಲ್ಲಿ ಅವಶ್ಯಕತೆ ಇಲ್ವಾ? ಅಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸ್ತ್ರೀ ರೋಗ ತಜ್ಞರು ಇರಬಾರ್ದು, ಅರವಳಿಕೆ ತಜ್ಞರು ಇರಬಾರ್ದು ಅಂದ್ರೆ ಒಂದೇ ಒಂದು ಪೇಷಂಟ್ ಬಂತಪ್ಪ, ಅವತ್ತು ಅದ್ರ ಜೀವ ಹೋದ್ರೆ ಪರವಾಗಿಲ್ವಾ ಆಗಿದ್ರೆ? 30 ಅನ್ನುವಂಥ ಟಾರ್ಗೆಟ್ ನೀಡಿರುವಂಥದ್ದೇ ತಪ್ಪು. ಮತ್ತು ಕೆಲವು ಸಲ ಏನಾಗುತ್ತೆ, ಅಲ್ಲಿರುವಂಥ ಗರ್ಭಿಣಿಯರು ಆ ಆರೋಗ್ಯ ಕೇಂದ್ರಗಳಲ್ಲಿ ಚೆಕಪ್ಪಿಗೆ ಹೋಗ್ತಾರೆ, ಮಕ್ಕಳು ಚೆಕಪ್ಪಿಗೆ ಹೋಗ್ತಾರೆ, ಹೆರಿಗೆ ಆಗಿಲ್ಲ ಅಂದ ಕೂಡಲೇ ಅಲ್ಲಿ ಅವ್ರ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾನದಂಡ ಏನು ಕ್ರಿಯೇಟ್ ಮಾಡಿದ್ದಾರೆ, ಇದಕ್ಕೆ ನಮ್ಮ ವಿರೋಧ ಇದೆ. ತಕ್ಷಣ ಈ ಸುತ್ತೋಲೆಯನ್ನು ವಾಪಸ್ ತಗೋಬೇಕು. ಈ ಮಾನದಂಡವನ್ನು ಏನು ತೀರ್ಮಾನ ಮಾಡಿದ್ದಾರೆ, ಈ ಮಾನದಂಡದ ಪ್ರಕಾರ ಕಲಬುರಗಿ ಜಿಲ್ಲೆಯ 16 ಸಾಮುದಾಯಿಕ ಆರೋಗ್ಯ ಕೇಂದ್ರಗಳು ಅದು ಡಿಗ್ರೇಡ್ ಆಗಿ ಅಲ್ಲಿ ಯಾವುದೇ ರೀತಿಯ ತಜ್ಞ ವೈದ್ಯರು ಇಲ್ಲದಂಥ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಒಂದು ವೇಳೆ ಇದನ್ನ ತಕ್ಷಣ ನಿಲ್ಲಿಸ್ಬೇಕು. ಮೊದಲನೇದು ನಮ್ದು ಹಿಂದುಳಿದ ಭಾಗ, ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ. ಇಲ್ಲಿ ನಾವು ಮೈಸೂರು ಮಧ್ಯ ಕರ್ನಾಟಕಕ್ಕೆ ಹೋಲಿಸಿದರೆ ಇಲ್ಲಿ ಜನಸಂಖ್ಯೆಗೆ ಆಧಾರಿತವಾಗಿ ಈಗಾಗಲೇ ಕಡಿಮೆ ವೈದ್ಯರಿದ್ದಾರೆ, ಕಡಿಮೆ ಶಿಕ್ಷಕರು ಇದ್ದಾರೆ. ಇಷ್ಟೆಲ್ಲ ಇದ್ದುಕೊಂಡು ಇವತ್ತು ಇರುವಂಥ ಆರೋಗ್ಯ ಕೇಂದ್ರಗಳು ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಡಿಗ್ರೇಡ್ ಮಾಡಿ ಅಲ್ಲಿರುವಂಥ ನುರಿತ ಸಿಬ್ಬಂದಿಗಳನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತಕ್ಕಂಥ ಹುನ್ನಾರಕ್ಕೆ ತಡೆ ಕೊಡಬೇಕು. ಒಂದು ವೇಳೆ ಇದನ್ನು ತಡೆ ಮಾಡದೇ ಇದ್ರೆ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗುತ್ತೆ, ಜನ ಬೀದಿಗಿಳಿದು ಅಂತಕ್ಕಂಥ ಎಚ್ಚರಿಕೆಯನ್ನು ನಾವೀಗ.
Bureau report, SSV news, Kalaburagi.